ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಇವತ್ತು ಗುರುವಾರ, ಗುರುಗಳ ವಾರ. ಇವತ್ತು ರಾಯರ ಬಗ್ಗೆ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಜೀವನದಲ್ಲಿ ನಡೆದಿರುವಂತಹ ಘಟನೆ ಇದು. ಆ ಒಂದು ಘಟನೆ ಏನು ಅಂತ ತಿಳ್ಕೊಳ್ಳೋಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ಲೈಕನ್ ಮರಿದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರ್ತಾನೆ ಇರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋನ ಹೆಚ್ಚು ಜನಕ್ಕೆ ಶೇರ್ ಮಾಡಿ. ಸಾಕಷ್ಟು ಮಹಿಮೆಗಳನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇವತ್ತು ಒಂದು ಘಟನೆನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ರಾಯರು ಯಾವ ರೀತಿ ಸೂಚನೆಗಳನ್ನು ಕೊಡ್ತಾರೆ ಅನ್ನುವಂಥದ್ದು. ಇಷ್ಟು ದಿನ ಸಾಕಷ್ಟು ಶುಭ ಸೂಚನೆಗಳು ಸಿಕ್ಕಿತ್ತು, ಅದರಿಂದ ಒಳ್ಳೇದು ಕೂಡ ಆಗಿತ್ತು. ಅಂದರೆ ಕೆಲವೊಂದು ಸೂಚನೆಗಳು ನಮಗೆ ಸಿಗ್ತಾ ಇರುತ್ತೆ, ಅದು ಏನು ಅಂತ ನಮಗೆ ಗೊತ್ತೇ ಆಗೋದಿಲ್ಲ. ಕೆಲವೊಂದು ಘಟನೆಗಳು ನಡೆದಾಗ ನಮಗೆ ಭಾಸವಾಗುತ್ತೆ, ಹೌದು ಈ ಥರ ಸೂಚನೆ ಸಿಕ್ಕಿತ್ತು, ಅದರಿಂದನೇ ಈ ಥರ ಆಗಿದೆ ಅಂತ. ನಿಜವಾಗ್ಲೂ ಸಾಕಷ್ಟು ಜನಕ್ಕೆ ಇದರ ಅನುಭವ ಖಂಡಿತ ಆಗಿರುತ್ತೆ. ಸೂಚನೆಗಳು ಸಿಕ್ಕಿರುತ್ತೆ, ನಮಗೆ ಗೊತ್ತಾಗಿರೋದಿಲ್ಲ. ಏನಾದ್ರು ಘಟನೆಗಳು ನಡೆದಾಗ ಮಾತ್ರ ನಮ್ಗೆ ಗೊತ್ತಾಗುತ್ತೆ, ಹೌದು ಮುಂಚೆನೇ ರಾಯರು ಈ ಥರ ಸೂಚನೆ ಕೊಟ್ಟಿದ್ರು ಅಲ್ವಾ ಅಂತ. ನನ್ನ ಜೀವನದಲ್ಲಿ ನಡೆದಂಥ ಒಂದು ಘಟನೆ ಇದು, ಇವಾಗ ನಿಮ್ಗೆ ಹೇಳ್ತಾ ಇದ್ದೀನಿ. ಒಂದು ಸಲ ಅಮ್ಮನ ಮನೆಗೆ ಹೋಗಿದ್ದೆ, ಗುರುವಾರ ಕೂಡ ಆಗಿತ್ತು. ಅಲ್ಲಿ ಕೂಡ ನಾನು ರಾಯರಿಗೆ ಪೂಜೆ ಮಾಡಿ ತುಪ್ಪದ ದೀಪವನ್ನು ಹಚ್ಚಿ ಆರತಿ ಮಾಡ್ತಾಯಿದ್ದೆ. ನಮ್ಮನೇಲಿ ದೇವ್ರ ಮನೆ ಸ್ವಲ್ಪ ಚಿಕ್ಕದಾಗಿದೆ. ಬಲಭಾಗದಲ್ಲಿ ರಾಯರ ಫೋಟೋವನ್ನು ಇಟ್ಟಿರುವಂಥದ್ದು, ಫೋಟೋ ಮತ್ತು ವಿಗ್ರಹ ಎರಡೂ ಇದೆ ನಮ್ಮ ಮನೇಲಿ. ಅಲ್ಲಿ ಇಟ್ಟಿದ್ದರು. ನಾನೇನು ಮಾಡಿದೆ, ಪೂಜೆ ಮಾಡ್ತಾಯಿದ್ದೆ. ಪೂಜೆ ಮಾಡಿ ನಾನು ತುಪ್ಪದ ದೀಪವನ್ನು ಹಚ್ಚಿ ಆರತಿ ಮಾಡ್ತಾಯಿದ್ದೆ. ಆರತಿ ಮಾಡುವಂಥ ಒಂದು ಸಂದರ್ಭದಲ್ಲಿ ಬಲಭಾಗದಲ್ಲಿ ಇದ್ದಂತಹ ದೀಪ ಬಿದ್ದುಬಿಡ್ತು. ನನಗೆ ಆವಾಗಲೇ ತುಂಬಾ ಭಯ ಆಗಿಬಿಡ್ತು, ಏನಿದು ಈ ಥರ ಯಾವತ್ತೂ ಆಗಿರಲಿಲ್ಲ, ರಾಯರಿಗೆ ಆರತಿ ಮಾಡುವಾಗ ದೀಪ ಬಿದ್ದೋಯ್ತಲ್ಲ ಅಂತ ನನಗೆ ಸಿಕ್ಕಾಪಟ್ಟೆ ಭಯ ಆಯಿತು. ಆಮೇಲೆ ರಾಯರನ್ನು ಕೇಳಿಕೊಂಡೆ, ತಪ್ಪಾಯಿತು ಅಂತ. ಹಾಗೆ ಮನಸ್ಸಿಗೆ ಸಮಾಧಾನನೇ ಇರಲಿಲ್ಲ, ಯಾವತ್ತೂ ಈ ಥರ ದೀಪ ಬಿದ್ದಿರಲಿಲ್ಲ, ಇವತ್ತು ಬಿದ್ದೋಯ್ತಲ್ಲ ಏನಾಗುತ್ತೋ ಏನೋ ಅಂತ. ಆ ಥರ ಆದಾಗ ಮನೇಲಿ ಕೂಡ ನಾವು ಹೇಳೇ ಇರ್ತೀವಿ ಅಲ್ವಾ, ಈ ಥರ ದೀಪ ಬಿದ್ದೋಯ್ತು ಅಥವಾ ದೀಪ ಹಚ್ಚಿದಾಗ ದೀಪ ಆರೋಯ್ತು ಅಂತ, ಈ ಥರ ಎಲ್ಲ ನಾವು ಮಾತಾಡಿರ್ತೀವಿ ಮನೇಲಿ ಕೂಡ. ಆವಾಗ ಅಮ್ಮ ಹೇಳಿದ್ರು, ಏನೋ ಆಕಸ್ಮಿಕವಾಗಿ ಬಿದ್ದಿರುತ್ತೆ, ಭಯ ಪಡಬೇಡ ಅಂತ ಹೇಳಿದ್ರು. ನಿಜಕ್ಕೂ ಎಂಥ ಒಂದು ಭಯ ಹುಟ್ಟಿಸ್ತು ಆ ಒಂದು ಸೂಚನೆ ಅಂದರೆ, ತುಂಬ ಭಯ ಆಗಿಬಿಡ್ತು, ಏನಾಗುತ್ತೋ ಏನೋ ಅಂತ. ಆದ್ರೂ ಎಲ್ಲೋ ಒಂದು ಕಡೆ rayariddare, ಏನೂ ಆಗಲ್ಲ ಅನ್ನುವಂಥದ್ದು ಕೂಡ ಒಂದು ಕಡೆ ಅನ್ನಿಸ್ತಾನೆ ಇತ್ತು. ಪೂಜೆ ಮಾಡುವಾಗ ಈ ಥರ ಆದಾಗ ತುಂಬಾ ಭಯ ಅನಿಸುತ್ತೆ ಅಲ್ವಾ, ಯಾರಿಗೇ ಆಗಲಿ ತುಂಬ ಭಯ ಅನಿಸುತ್ತೆ. ತುಂಬ ಭಯ ಹುಟ್ಟಿಸಿದಂಥ ಒಂದು ಸೂಚನೆ ಅಂತಲೇ ಹೇಳ್ತೀನಿ. ಇದನ್ನು ಮರೆಯೋಕ್ಕೆ ಸಾಧ್ಯನೇ ಇಲ್ಲ ನನಗೆ. ಹಾಗೆಯೇ ಇದಾಗಿ ಎರಡು ಅವರ್ ಏನೋ ಆಗಿತ್ತು. ಒಂದು ಕೆಟ್ಟ ಸುದ್ದಿ ಕೂಡ ಬಂತು. ನಮ್ಮ ಮನೆಯಲ್ಲಿ ಒಬ್ಬರು ಹಿರಿಯರು ಕೂಡ ತೀರ್ಕೊಂಡ್ರು. ಅದಕ್ಕೋಸ್ಕರ ಈ ಥರ ಸೂಚನೆ ಸಿಕ್ಕಿತ್ತು, ದೀಪ ಬಿದ್ದಿದ್ದು. ನನಗಂತೂ ತುಂಬಾ ಶಾಕ್ ಅನ್ನಿಸ್ಬಿಡ್ತು. ಯಾಕೆಂದರೆ ರಾಯರು ಒಂದು ಈ ಥರ ಸೂಚನೆ ಕೊಟ್ಟರು, ಏನೋ ಒಂದು ಕೆಟ್ಟದ್ದಾಗುತ್ತೆ, ಕೆಟ್ಟ ಸುದ್ದಿ ಬರುತ್ತೆ ಅನ್ನುವಂಥದ್ದನ್ನು ರಾಯರು ಮುಂಚೆನೇ ತಿಳಿಸಿದ್ದಾರೆ. ದೀಪ ಬಿದ್ದಿದ್ದು ಅದೇ ಕಾರಣಕ್ಕೇ. ನಿಜಕ್ಕೂ ತುಂಬ ಒಂದು ಕಡೆ ಆಶ್ಚರ್ಯ ಅನ್ನಿಸ್ತು, ಏನೋ ಒಂದು ಕೆಟ್ಟದ್ದಾಗುತ್ತೆ ಅನ್ನೋದನ್ನು ಮುಂಚೆನೇ ಸೂಚನೆ ಮುಖಾಂತರ ತಿಳಿಸಿದ್ದು. ಹೇಗೆಲ್ಲ ಸೂಚನೆಗಳು ಸಿಕ್ಕುತ್ತೆ ಅಲ್ವಾ ಅಂತ ಅನಿಸುತ್ತೆ. ಕೆಲವರಿಗೆ ಇದರ ಅನುಭವ ಖಂಡಿತವಾಗ್ಲೂ ಆಗಿರ್ಬೋದು. ಈ ಥರ ಸೂಚನೆ ಸಿಕ್ಕಿ ಈ ರೀತಿ ಖಂಡಿತವಾಗ್ಲೂ ಆಗೇ ಇರುತ್ತೆ. ನನಗೆ ರಾಯರಿಂದ ಸಾಕಷ್ಟು ಸೂಚನೆಗಳು ಸಿಕ್ಕಿದೆ. ಅದು ಪೂಜೆ ಮಾಡುವಾಗಲೇ ಆಗಿರ್ಬೋದು ಅಥವಾ ಸ್ವಪ್ನದಲ್ಲೇ ಆಗಿರ್ಬೋದು. ಈ ರೀತಿ ಸಾಕಷ್ಟು ಸೂಚನೆಗಳು ಸಿಕ್ಕಿದೆ, ಒಳ್ಳೇದು ಕೂಡ ಆಗಿದೆ. ಆದರೆ ಇದೊಂದು ಕೆಟ್ಟ ಸೂಚನೆ ನನಗೆ ಸಿಕ್ಕಿದ್ದು. ಅದರಿಂದ ಏನಾಯಿತು ಅಂತ ಇವತ್ತು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಸಾಕಷ್ಟು ಜನ ಹೇಳ್ತಾ ಇರ್ತಾರೆ ನನಗೆ ರಾಯರಿಂದ ಯಾವುದೂ ಸೂಚನೆ ಸಿಕ್ಕಿಲ್ಲ ಅಂತ. ಖಂಡಿತವಾಗ್ಲೂ ಸಿಕ್ಕಿರುತ್ತೆ, ಆದರೆ ಅದು ನಮಗೆ ಗೊತ್ತಾಗಿರೋದಿಲ್ಲ. ಕೆಲವೊಂದು ಸಂದರ್ಭದಲ್ಲಿ ಗೊತ್ತಾಗುತ್ತೆ, ಕೆಲವೊಂದು ಬಾರಿ ಗೊತ್ತಾಗೋದೇ ಇಲ್ಲ. ಸ್ನೇಹಿತರೆ, ಇವತ್ತು ನನ್ನ ಜೀವನದಲ್ಲಿ ನಡೆದಿರುವಂಥ ಒಂದು ಘಟನೆನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೂ ಈ ರೀತಿ ಅನುಭವ ಏನಾದರೂ ಆಗಿದ್ರೆ ಖಂಡಿತ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸ್ಬೋದು. ಇವತ್ತಿನ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರ ಅನುಗ್ರಹ ಸದಾ ಎಲ್ಲರ ಮೇಲೆ ಇರಲಿ. Thank you for watching.